Hi friends, welcome back to Kushi's vlog. ನಾನು ಆಶಾ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ಲಾಂಗ್ ಗ್ಯಾಪ್ ಆಯಿತು. ನಾನು ಸಮ್ ಪರ್ಸ್ನಲ್ ರೀಸನ್ನಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇನ್ನು ಮುಂದೆ ಕಂಟಿನ್ಯೂ ಆಗಿ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಇದು ಬಂದು ಸಂಡೇ ಬ್ಲಾಗ್ ಆಗಿರುತ್ತೆ. ನಮ್ಮ ಖುಷ್ ಸ್ಕೂಲಲ್ಲಿ ಫನ್ ಫೇರ್ನ ಆರ್ಗನೈಸ್ ಮಾಡಿದರು, ಹಾಗಾಗಿ ಅಲ್ಲಿ ಕರ್ಕೊಂಡೋಗಿದ್ದೆ ಸಂಡೇ ನಾನು. ಈ ವಿಡಿಯೋ ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿದೆ, ನೋಡ್ಕೊಂಡು ಬನ್ನಿ. ಹಾಗೆ ನಮ್ಮ ಪುಟಾಣಿ ಇದ್ದಾನಲ್ಲ ಬಲ್ಲು, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ ಕೂಡ ಅವನು. ಈ ಕಡೆ ಸೈಡಲ್ಲಿ ಪಾಟ್ ಸೆಕ್ಷನ್ ಅಂದರೆ ಪಾಟ್ ಮಾಡೋದಿತ್ತು. ನಮ್ಮ ಖುಷಿ ಕೂಡ ನಾನು ಮಾಡ್ತೀನಿ ಅಂತ ಹೇಳ್ದ. ಹಾಗಾಗಿ ಆಯಿತು ಮಾಡು ಅಂತ ಹೇಳಿ ಇದು ಮಾಡಿದೆ. ನಿನ್ನ ಕೈಯೆಲ್ಲ ಫುಲ್ ಗಲೀಜಾಗುತ್ತೆ ಅಂತ ವಾಚೆಲ್ಲ ಬಿಚ್ಚಿ ಕೊಟ್ಟ ನನಗೆ. ಅದನ್ನು ಅವನು ಮುಟ್ಲೋ ಬೇಡವೋ ಅಂತ ಮುಟ್ತಾ ಇದ್ದ. ಅಂದರೆ ಅದೆಲ್ಲಿ ಹಾಳಾಗುತ್ತೆ ಅಂತ ಹೇಳಿ ಅದನ್ನು ಮುಟ್ಟೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದ. ಆಮೇಲೆ ಅವರು ಕೂಡ ಹೇಳ್ತಾಯಿದ್ರು, ಸ್ವಲ್ಪ ಪ್ರೆಸ್ ಮಾಡಿ ಹೋಲ್ಡ್ ಮಾಡಿ ಹಿಡ್ಕೊ ನೀನು, ಅದು ಸ್ವಲ್ಪ ಶೇಪ್ ಬರುತ್ತೆ ಅಂತ ಹೇಳಿ. ಅಂದರೂ ಸ್ವಲ್ಪ ಅವನು ಭಯ ಪಡ್ತಾ ಇದ್ದ, ಅದನ್ನು ಇಟ್ಕೊಂಡ್ರೆ ಹಾಳಾಗ್ಬಿಡುತ್ತೆ ಅಂತ ಹೇಳಿ. ಆಮೇಲೆ ಅವರೇ ಸ್ವಲ್ಪ ಪ್ರೆಸ್ ಮಾಡಿ ಅವನಿಗೆ ಇಡಿಸಿದ್ರು. ಆವಾಗ ಓಕೆ ಅಂತ ಹೇಳಿ ಅವನು ಆವಾಗ ಸ್ವಲ್ಪ ಪ್ರೆಸ್ ಮಾಡಿ ಹೋಲ್ಡ್ ಮಾಡಿ ಇಟ್ಕೊಂಡ. ಅವ್ರು ಕೇಳಿದ್ರು, ನಿನಗೆ ಏನು ಬೇಕು, ಯಾವ ಥರ ಡಿಸೈನ್ ಪಾಟ್ ಬೇಕು ಅಂತ. ಅವನು ನನ್ನನ್ನೇ ಕೇಳ್ದ, ಯಾವ ಥರ ಅಮ್ಮ ಅಂತ ಹೇಳಿ. ಅದಕ್ಕೆ ನಾನೊಂದು ಸ್ಮಾಲಾಗಿ ಚಿಕ್ಕದಾಗಿರೋದೊಂದು ಶೋ ಪೀಸ್ ಥರದ್ದೊಂದು ಫ್ಲವರ್ ಇಡೋ ಥರದ್ದೊಂದು ಪಾಟ್ ಮಾಡಿ ಅಂತ ಹೇಳಿ ಅದು ಅದಕ್ಕೆ ಅವರು ಕೂಡ ಅದನ್ನು ಮಾಡ್ತಾಯಿದ್ರು. ಫೈನಲಿ ಈ ಥರ ಶೇಪ್ ಬರುತ್ತೆ ಅದು. ತುಂಬ ಖುಷಿ ಪಟ್ಟ ಅವನು ಕೂಡ. ನಾನು ಒಂದು ಪಾಟ್ ಮಾಡಿದೆ ಅಂತ ಅವನಿಗೆ ಫುಲ್ಲು ಖುಷಿ ಆಯಿತು. ಅದು ಸ್ವಲ್ಪ ಒಣಗಬೇಕು ಅಂತ ಹೇಳಿದ್ರು ಅವರು. ಹಾಗಾಗಿ ಅದನ್ನು ಎತ್ಕೊಂಡೋಗಿ ಅಲ್ಲಿ ಒಂದು ಸೈಡಲ್ಲಿ ಒಂದು ಟೇಬಲ್ ಮೇಲೆ ಅದನ್ನು ಪ್ಲೇಸ್ ಮಾಡ್ತಾನೆ. ಅದು ಕೂಡ ಆಮೇಲೆ ಬೇರೆಯವ್ರು ಯಾರಾದ್ರು ಎತ್ಕೊಂಡು ಹೋಗ್ಬಿಟ್ರೆ ಅಂತ ಹೇಳಿ ಕೂಡ ಅದ್ರ ಮೇಲೆ ಒಂದು ಚಿಕ್ಕದಾಗಿ ಒಂದು ಕೆ ಅಂತ ಹೇಳಿಬಿಟ್ಟು ಒಂದು ಸ್ಪೆಲ್ಲಿಂಗ್ನ ಬರೀತಾನೆ ಅದ್ರ ಮೇಲೆ. ಅಲ್ಲೇ ಸ್ವಲ್ಪ ಹೊತ್ತು ಪ್ಲೇ ಗ್ರೌಂಡಲ್ಲಿ ಆಟ ಆಡಿಸ್ಕೊಂಡು ಅವರಿಬ್ಬರನ್ನು ಆಮೇಲೆ ಮತ್ತೆ ಒಳಗಡೆ ಹೋಗಬೇಕು ಅಂತ ಹೇಳ್ದ ನಮ್ಮ ಖುಷಿ. ಸರಿ ಆಯಿತು, ಇಲ್ಲೇ ಸ್ವಲ್ಪ ಹೊತ್ತು ಆಟ ಆಡಿ ಅಂತ ಹೇಳಿ ಆಟ ಆಡ್ಲಿಕ್ಕೆ ಬಿಟ್ಟಿದ್ದೆ ನಾನು. ಆಟ ಆಡ್ತಾಯಿದ್ರು. ಲಾಸ್ಟ್ ಇನ್ನೊಂದು ಗೇಮ್ ಆಡ್ತೀನಿ ಅಂತ ಹೇಳ್ದ. ಸರಿ ಅಂತ ಹೇಳಿ ಅಲ್ಲಿ ಟ್ರೈನಲ್ಲಿ ಕೂರಿಸ್ದೆ ಇಬ್ಬರನ್ನೂ ಕೂಡ. ಇಬ್ಬರು ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇವರು ಒಂದು ನಾಲ್ಕೈದು ರೌಂಡ್ ಅಷ್ಟೇ ಓಡಿಸ್ತಾರೆ. ಆಯಿತು, ಆಲ್ಮೋಸ್ಟ್ ಆಲ್ರೆಡಿ ಸಂಜೆ ಆಗೋಗಿತ್ತು, ಒಂದು ನಾಲ್ಕು ನಾಲ್ಕೂವರೆ ಆಗಿತ್ತು ನಾವು ಮನೆಗೆ ಹೋಗೋ ಅಷ್ಟೊತ್ತಲ್ಲಿ. ಮನೆಗೆ ಬಂದು ಫ್ರೆಶ್ನಪ್ ಆಗಿ mushroom biryani ಮಾಡೋಣ ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೆ. ಒಂದು ಕುಕ್ಕರಿಗೆ ಟೂ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನು ಎಣ್ಣೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ಪೈಸಸ್ ಬಂದುಬಿಟ್ಟು ಚಕ್ಕೆ, ಲವಂಗ, ಏಲಕ್ಕಿ, ಜೀರಿಗೆ, ಸೋಂಪು, ಕಲ್ಲು ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಅದಾದಮೇಲೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮೀಡಿಯಮ್ ಸೈಜ್ದು ಎರಡು ದೊಡ್ಡದು ಆನಿಯನ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಕೆಂಪಗೆ ಹುರ್ಕೋಬೇಕು ಇದನ್ನು. ಹಾಗೆ ಜಜ್ಜಿರೋ ಅಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಡಿಯಾಗುವಷ್ಟು ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಮೀಡಿಯಮ್ ಸೈಜ್ದು ಎರಡು ಟೊಮೊಟೊನ ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಸ್ಟೇಜಲ್ಲೇ ನಾನು ಸ್ವಲ್ಪ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕೂಡ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಎಲ್ಲ ಮೆತ್ತಗೆ ಸ್ಮ್ಯಾಶ್ ಆಗಿರಬೇಕು. ಈ ಥರ ಈ ಸ್ಟೇಜಲ್ಲಿ ನಾವು ಅಚ್ಚ ಖಾರದ ಪುಡಿ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಸ್ಪೈಸಸ್ ಜಾಸ್ತಿ ಇದೆ ಹಾಗಾಗಿ. ಹಾಗೆ ಧನಿಯಾ ಪೌಡರು, ಹಾಗೆ ಅರಿಶಿನ ಪುಡಿ, ಹಾಗೆ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹಸಿ ಅದ್ರದ್ದು ವಾಸನೆ ಎಲ್ಲ ಹೋಗಬೇಕು, ಹುರಿಬೇಕು ಚೆನ್ನಾಗಿ, ಎಣ್ಣೆ ಎಲ್ಲ ಬಿಟ್ಕೊಳೋ ಥರ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು.
ಇದೆಲ್ಲ ಆದಮೇಲೆ ಹೆಚ್ಚಿಟ್ಟಿರೋವಂತಹ ಮಶ್ರೂಮ್ನ ಕೂಡ ನಾನು ಇದರಲ್ಲಿ ಹಾಕ್ಕೊಂಡು ಅದು ನೀರು ಬಿಟ್ಕೊಳುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮಶ್ರೂಮ್ನ. ಅದಾದಮೇಲೆ ಒಂದು ಇಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಕೂಡ ಇದರಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಒಂದು ಎರಡು ಸೆಕೆಂಡ್ಸ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ನಾರ್ಮಲ್ ರೈಸ್ನ ಬಳಸ್ತಾ ಇರೋದು. ಈ ರೈಸ್ನ ಕೂಡ ಹಾಕ್ಕೊಂಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡಬೇಕಾಗತ್ತೆ. ಅದಾದಮೇಲೆ ಒಂದು ಲೋಟ ಅಳತೆಗೆ ಎರಡು ಲೋಟ ನೀರು ಹಾಕ್ಕೋಬೇಕಾಗತ್ತೆ. ಇದು ಒಂದು ಕುದಿ ಬರಬೇಕು. ಸ್ವಲ್ಪ ಉಪ್ಪು ಖಾರ ಎಲ್ಲ ಟೇಸ್ಟ್ ನೋಡಿ ನೋಡಿ ಆದಮೇಲೆ ನಾನು ಲಿಡ್ನ ಕ್ಲೋಸ್ ಮಾಡೋದು. ಅದಕ್ಕಿಂತ ಮುಂಚೆ ಸ್ವಲ್ಪ ಕಸೂರಿ ಮೇಥಿನ ಕೂಡ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಕುದಿ ಬಂದಾಯಿತು. ಈಗ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಿಲ್ ಬರ್ಸ್ಕೋಬೇಕಾಗತ್ತೆ. ಆಗಿದೆ ನೋಡಿ, ಎರಡು ವಿಷಿಲ್ ಆಯಿತು. ನೋಡಿ, ಸೂಪರಾಗಿರೋ ಮಶ್ರೂಮ್ ಬಿರಿಯಾನಿ ರೆಡಿಯಾಗಿದೆ. ಈಗ ಪ್ಲೇಟಿಗೆ ಹಾಕ್ಕೊಂಡು ಬ್ಯಾಟಿಂಗ್ ಮಾಡೋದೇ ಕೆಲಸ ಇರೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care and bye bye.